ಅಲ್ಲ, ವಯಸ್ಸಾದಮೇಲೆ ಬಿಳಿ ಕೂದಲು ಬರೋದು ಸಹಜ. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಲ್ಲೂ ಕೂಡ ಕೂದಲು ಬಿಳಿಯಾಗೋದನ್ನು ನಾವು ಕಾಣ್ತಾ ಇದ್ದೀವಿ. ಈ ರೀತಿ ಸಮಸ್ಯೆ ಬಹುತೇಕ ಮಕ್ಕಳಲ್ಲಿ ಇವಾಗ ಕಾಮನ್ ಆಗೋಗಿದೆ. ಈ ಸಮಸ್ಯೆಯಿಂದ ಪಾರಾಗಲಿಕ್ಕೆ ತಜ್ಞರು ನೀಡಿರೋ ಸಲಹೆಗಳೇನು ಬನ್ನಿ ತಿಳ್ಕೊಳ್ಳೋಣ. ಫಸ್ಟು, ಮಕ್ಕಳು ತಲೆಹೊಟ್ಟಿನಿಂದ ಬಳಲ್ತಾ ಇದ್ದಾರಾ? ಯಾಕಂದರೆ ತಲೆಹೊಟ್ಟು ಸಮಸ್ಯೆ ಡೆಡ್ ಹೇರ್ಸ್ಗೆ ಕಾರಣವಾಗುತ್ತೆ ಹಾಗೂ ಜೊತೆಗೆ ಕೂದಲು ಬೇಗನೆ ಬೆಳ್ಳಗಾಗುತ್ತೆ ಅಂತ ಅಧ್ಯಯನದಿಂದ ತಿಳಿದು ಬಂದಿದೆ. ಆದ್ದರಿಂದ ಇದನ್ನು ಚೆಕ್ ಮಾಡ್ಕೊಳ್ಳಿ. ಮಕ್ಕಳಲ್ಲಿ ಈ ಸಮಸ್ಯೆ ಇದ್ದರೆ ವೈದ್ಯರ ಸಲಹೆಯಂತೆ ಸೂಕ್ತ ಔಷಧಿಗಳನ್ನು ಉಪಯೋಗಿಸಿ ಆದಷ್ಟು ಬೇಗ ತಲೆಹೊಟ್ಟನ್ನು ಕಡಿಮೆ ಮಾಡ್ಕೊಳ್ಳೋದು ತುಂಬ ಉತ್ತಮ. ಕೆಲವು ಸಮಸ್ಯೆಗಳು ಅನುವಂಶಿಕವಾಗಿ ಬಂದಿರೋದನ್ನು ನಾವು ಸಾಮಾನ್ಯವಾಗಿ ಗಮನಿಸ್ತೇವೆ. ಅವುಗಳಲ್ಲಿ ಒಂದು ಗ್ರೇ ಕೂದಲು. ಮಗುವಿನ ತಂದೆ ತಾಯಿ ಮತ್ತು ಅಜ್ಜಿಯರಲ್ಲಿ ಈ ಸಮಸ್ಯೆ ಇದ್ದರೆ ಅವರಿಗೂ ಬಾಲ್ಯದಲ್ಲಿ ಬರೋ ಅವಕಾಶ ಇರುತ್ತೆ. ಇನ್ನು ವಿಟಮಿನ್ ಬಿ ಟ್ವೆಲ್ ಕೊರತೆ ಇದ್ದರೆ, ರಕ್ತಹೀನತೆ, ಥೈರಾಯ್ಡು, ಸ್ಟ್ರೆಸ್ಸು ಈ ರೀತಿ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರೋ ಮಕ್ಕಳು ಕೂಡ ಬಿಳಿ ಕೂದಲಿನ ಸಮಸ್ಯೆಗೆ ಒಳಗಾಗ್ತಾರೆ. ವೈಟ್ ಕೂದಲು ಬರೋಕ್ಕೆ ಏನು ಕಾರಣ ಅಂತ ನೀವು ತಿಳ್ಕೊಂಡ್ರೆ, ಇದಕ್ಕೆ ಸೊಲ್ಯೂಷನ್ ಏನು ಅಂತ ನಾವಿವಾಗ ತಿಳ್ಕೊಳ್ಳೋಣ. ನ್ಯಾಚುರಲ್ ಆಗಿ ಹೇಗೆ ಕ್ಯೂರ್ ಮಾಡ್ಕೋಬೋದು ಅಂತ. ಬಾದಾಮಿ ಎಣ್ಣೆ ಮತ್ತು ಆಮ್ಲ ಎಣ್ಣೆಯನ್ನು ಈಕ್ವಲ್ ಆಗಿ ತೆಗೆದುಕೋಬೇಕು. ಮತ್ತು ಮಲಗೋ ಮೊದಲು ಮಗುವಿನ ನೆತ್ತಿಯ ಮೇಲೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಅಲ್ಲದೆ ರಾತ್ರಿ ಸಮಯದಲ್ಲಿ ಹಾಗೆಯೇ ಬಿಡಬೇಕು. ಬೆಳಗೆದ್ದ ನಂತರ ಸ್ವಚ್ಛವಾಗಿ ಸ್ನಾನ ಮಾಡಬೇಕು. ಇದು ಒಂದು ಟಿಪ್ಪು. ಎರಡನೇದು, ಬಿಳಿ ಕೂದಲಿನ ಸಮಸ್ಯೆಯನ್ನು ಕಡಿಮೆ ಮಾಡುವಲ್ಲಿ ಕರಿಬೇವಿನ ಎಲೆಗಳು ಚೆನ್ನಾಗಿ ಕೆಲಸ ಮಾಡುತ್ತೆ. ಕೊಬ್ಬರಿ ಎಣ್ಣೆಗೆ ಕರಿಬೇವಿನ ಎಲೆಗಳನ್ನು ಸೇರಿಸಿ ಸ್ವಲ್ಪ ಕುದಿಯಲು ಬಿಡಿ. ನಂತರ ಈ ಮಿಶ್ರಣವನ್ನು ತಣ್ಣಗಾಗಲು ಬಿಡಬೇಕು. ಈ ಎಣ್ಣೆಯನ್ನು ಕೂದಲಿಗೆ ಆಗಾಗ್ಗೆ ಹಚ್ತಿರಬೇಕು. ಇದರಿಂದ ಬಿಳಿ ಕೂದಲಿನ ಸಮಸ್ಯೆ ಸ್ವಲ್ಪ ದಿನ ಕಡಿಮೆಯಾಗೋ ಸಾಧ್ಯತೆ ಹೆಚ್ಚಿರುತ್ತೆ. ಇನ್ನು ಆಲೋವಿರಾದ ತಿರುಳು ಕೂಡ ಮಕ್ಕಳಲ್ಲಿ ಬಿಳಿ ಕೂದಲನ್ನು ಹೋಗಲಾಡಿಸಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಕಬ್ಬಿಣ, ವಿಟಮಿನ್ ಬಿ, ಸೋಡಿಯಂ, ತಾಮ್ರ, ಫೋಲಿಕ್ ಆಮ್ಲ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ಗಳಲ್ಲಿ ಸಮೃದ್ಧವಾಗಿರುವಂತಹ ಹಣ್ಣುಗಳು ಮತ್ತು ತರಕಾರಿಗಳನ್ನು ಹೊಂದಿರುವಂತಹ ಆಹಾರಗಳನ್ನು ಮಕ್ಕಳಿಗೆ ನೀಡೋದ್ರಿಂದ ವೈಟ್ ಕೂದಲನ್ನ ನಾವು ಕಂಪ್ಲೀಟಾಗಿ ತಡೆಗಟ್ಬೋದು. ಪ್ರತಿದಿನ ನಿಮ್ಮ ಮಕ್ಕಳೊಂದಿಗೆ ಒಂದು ಗ್ಲಾಸ್ ಕ್ಯಾರೆಟ್ ಜ್ಯೂಸ್ ಕುಡಿಸಿದ್ರೆ ಬಿಳಿ ಕೂದಲು ಮಾತ್ರವಲ್ಲ, ತಲೆ ಹೊಟ್ಟು ಹಾಗೂ ಕೂದಲು ಉದುರೋ ಸಮಸ್ಯೆಗಳು ಕೂಡ ಕ್ರಮೇಣವಾಗಿ ಕಡಿಮೆಯಾಗೋಗುತ್ತೆ. ಮಕ್ಕಳು ಆಗಾಗ್ಗೆ ಸ್ನಾನ ಮಾಡೋದನ್ನು ಕಡಿಮೆ ಮಾಡಬೇಕು. ಹೆಚ್ಚಿನ ಸಾಂದ್ರತೆಯ ಶಾಂಪುಗಳನ್ನು ಬಳಕೆ ಮಾಡದೇ ಇರೋದು ಕೂಡ ಉತ್ತಮ. ಇನ್ನು ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಲ್ಲಿ ಬಿಳಿ ಕೂದಲು ಬರಲು ಕಾರಣಗಳು ಹಾಗೂ ಅವುಗಳಿಗೆ ಸೂಕ್ತ ಪರಿಹಾರಗಳು ಸ್ವಾಭಾವಿಕವಾಗಿರೋದ್ರಿಂದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ. ಆದರೆ ಇವೆಲ್ಲವನ್ನ ಬಳಸಿದ್ರೂ ಯಾವುದೇ ಬದಲಾವಣೆ ಆಗದೇ ಇದ್ದರೆ ತಡ ಮಾಡದೆ ಸಂಬಂಧಪಟ್ಟಂತಹ ವೈದ್ಯರನ್ನು ಸಂಪರ್ಕಿಸೋದು ಮತ್ತು ಅವರಿಂದ ಸೂಕ್ತ ಸಲಹೆಯನ್ನು ತಗೊಂಡು ಅದನ್ನು ಪಾಲಿಸಬೇಕು ಅಂತ ಆರೋಗ್ಯ ತಜ್ಞರು ಹೇಳ್ತಾರೆ. ಏನಾಯ್ತು ಈ ಕ್ಷಣದ ಅಪ್ಡೇಟ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.